ಮುಂದೆ ಸಿಂಹರಾಶಿ ಸಿಂಹರಾಶಿಗೆ ಈ ರಾಶೀಶನೇ ಪಂಚಮದಲ್ಲಿ ಇರತಕ್ಕಂಥದ್ದು ಗುರುವಿನ ಅನುಕೂಲ ಆಲ್ರೆಡಿ ಇರತಕ್ಕಂತಹ ಒಂದು ಏಳಿಗೆ ಬಹಳ ಒಳ್ಳೆಯ ಏಳಿಗೆ ಅದು ರಾಶ್ಯಾಧಿಪತಿ ಪಂಚಮದಲ್ಲಿ ಅಥವಾ ಸಪ್ತಮದಲ್ಲಿ ಇದ್ದರೆ ಏನೇನು ಪ್ರಯತ್ನ ಮಾಡ್ತಾ ಇರ್ತೀವೋ ಯಾವುದ್ಯಾವುದನ್ನು ನಾವು ನಿರೀಕ್ಷೆ ಮಾಡ್ತಿರ್ತೀವೋ ಅದು ಕೈಗೂಡ್ತದೆ ಅಂತಂತ ಲಾಭದಲ್ಲಿ ಗುರು ಆಲ್ರೆಡಿ ಇದ್ದೇ ಇದ್ದಾನೆ ಜನ್ ಮೇ ಕೊನೆಯವರೆಗೂ ಸೊ ಧೈರ್ಯವಾಗಿ ಸಿಂಹರಾಶಿಯವರು ಅಂದರೆ ಧೈರ್ಯ ಅಂತಂತಾನೆ ಯಾವುದಕ್ಕೂ ಅವರು ಅಂಜೋದಿಲ್ಲ ಅಂತಂತ ಮುಂದುವರಿಸ್ಕೊಂಡು ಹೋಗಿ ಶುಭ ಕಾರ್ಯಗಳಾಗಿರ್ತಕ್ಕಂತಹ ಏನು ಮುಂಜಿ ಮದುವೆ ಗೃಹ ಪ್ರವೇಶ ಇತ್ಯಾದಿಗಳೆಲ್ಲ ಸ್ವಲ್ಪ ಅದಕ್ಕೆ ನಿಮಗೆ ಅನುಕೂಲ ಇರುತ್ತೆ ಆದರೆ ನಾನಾ ಬಗೆಯ ಅಡೆತಡೆಗಳು ಕುಟುಂಬದ ದಶೆಯಿಂದ ಇತ್ಯಾದಿಗಳಿಂದ ಬರಬಹುದು ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡಿಕೊಳ್ಬೇಕು ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕಗಳನ್ನು ಕೂಡ ಪರಿಶೀಲನೆ ಮಾಡಿಕೊಂಡು ಫಲಾಫಲಗಳನ್ನು ತಿಳ್ಕೊಳ್ಬೇಕು ಮಾಸ ಭವಿಷ್ಯ ಅಂತಂದರೆ ಆಯಾ ರಾಶಿಗೆ ಓವರಾಲ್ ಹೀಗಿದೆ ಇಷ್ಟು ಒಳ್ಳೆಯದು ಇಷ್ಟು ಮಧ್ಯಮ ಅಂತಂತ ಇದೆ ಅಂತ ಇನ್ ಪರ್ಟಿಕ್ಯುಲರ್ ಆಗಿ ನಿಮ್ಮ ನಿಮ್ಮ ದಶಾಭುಕ್ತಿಗಳನ್ನು ನಿಮ್ಮ ಜಾತಕದ ಇತರೆ ಯೋಗಗಳನ್ನು ಕೂಡ ಹೊಂದಿಸಿಕೊಂಡು ನೋಡಿಕೊಳ್ಬೇಕು ಸೂರ್ಯನ ಆರಾಧನೆಯನ್ನು ವಿಶೇಷವಾಗಿ ಮಾಡೋದು ಸೂರ್ಯನ ಸ್ತೋತ್ರ ಅಷ್ಟೋತ್ತರ ಎಲ್ಲದಕ್ಕಿಂತ ಸುಲಭ ಅಷ್ಟೋತ್ತರ ಸೂರ್ಯ ನಾಮಾವಳಿ ಹನ್ನೆರಡು ಬಗೆಯ ನಾಮಾವಳಿ ರಾಮಚಂದ್ರನ ಅಷ್ಟೋತ್ತರ ಇದೆಲ್ಲ ಸೂರ್ಯ ಭಗವಂತನ ಒಂದು ವಿಶೇಷ ಅನುಗ್ರಹ ಆಗ್ತದೆ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಇರತಕ್ಕಂತಹ ಬಿಸಿಲಿನಲ್ಲಿ ಈ ಜಪವನ್ನು ಮಾಡೋದರಿಂದ ಗ್ರಹಾರಿಷ್ಠಗಳು ನಿವಾರಣೆ ಆಗ್ತದೆ ಸಪ್ತಮಾಷ್ಟಮ ಪಾಪ ದೋಷಗಳು ನಿವಾರಣೆ ಆಗ್ತದೆ ಯಾಕಂದರೆ ಅದರಲ್ಲಿ ಯ ಅಮೃತ ಕಿರಣೈ ಅಂದರೆ ಆ ಸತ್ಯನ ರಜಸ ವರ್ತಮಾನೋ ನಿವೇಶಯನ್ ಅಮೃತ ಮರ್ತ್ಯಂಚ ಮರ್ತ್ಯಂಚ ಅಂದರೆ ಬರೀ ಸಾವು ಮರಣಗಳ ಭೂಮಿ ಇದು ಇಲ್ಲೇನು ಮೃತ್ಯು ಇಲ್ಲ ಇಲ್ಲೇನು ಅಮೃತ ಇಲ್ಲ ನಿನ್ನ ಕಿರಣಗಳಿಂದ ಈ ಭೂಮಿಯು ಅಮೃತವಾಗ್ತಾ ಇದೆ ಅಂತಕ್ಕಂಥದ್ದು ವೇದಗಳು ಇದೆ ಸ್ವತಃ ಈ ಭೂಮಿಗೆ ಏನು ಕೊಡಲಿಕ್ಕೆ ಶಕ್ತಿ ಇಲ್ಲ ಆ ಶಕ್ತಿಯು ಬರ್ತಕ್ಕಂಥದ್ದು ಹಿರಣ್ಯೇನ ಸವಿತಾ ದೇವು ಯಾನಿ ಭುವನಾ ವಿಪಶ್ಯನ್ನಂತ ನಿಮ್ಮ ರಾಷ್ಟ್ರಾಧಿಪತಿಯ ಮಹಾಮಂತ್ರ ಇದು ಹಾಗಾಗಿ ಸೂರ್ಯನಾರಾಯಣನನ್ನು ಸೂರ್ಯ ಅಷ್ಟೋತ್ತರವನ್ನು ರಾಮಚಂದ್ರ ದೇವರನ್ನು ವಿಶೇಷವಾಗಿ ಬಿಸಿಲಿನಲ್ಲಿ ಕುಳಿತುಕೊಂಡು ಜಪ ಮಾಡುವುದು ಅಧಿಕಾರ ಉಪದೇಶ ಇರ್ ಇರ್ತಕ್ಕಂಥವರು ಗಾಯತ್ರಿ ಜಪವನ್ನು ಮಾಡ್ತಕ್ಕಂಥದ್ದು ಇದೆಲ್ಲ ಬಹಳ ಒಳ್ಳೆಯ ಸತ್ಫಲವನ್ನು ತಂದುಕೊಡುತ್ತದೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ